ಈ ಇಸ್ಲಾಮಿಗೂ ಭಾರತಕ್ಕೂ ಏನು ಸಂಬಂಧ ಅಂತೆ ಇವರ ಮೊಹಮ್ಮದ್ ಪೈಗಂಬರ್ಗು ಇವರ ಅಲ್ಲಾಹುಗೋ ಇಸ್ಲಾಮಿಗೂ ಭಾರತಕ್ಕೂ ಏನು ಸಂಬಂಧ ಅಂತ ನಿಮಗೆ ಆಶ್ರಯ ಕೊಟ್ಟಿರೋರು ನಿಮ್ಮ ಧರ್ಮಕ್ಕೆ ಆಶ್ರಯ ಕೊಟ್ಟರೋದೇ ನಾವು ನೀವೇ ನಮ್ಮ ಮಂತ್ರಾಲಯ ಕೊಡೋರು ನಿಮಗೆ ಆಶ್ರಯ ಕೊಟ್ಟಿರೋರು ನಾವು ನಿಮ್ಮ ಧರ್ಮಕ್ಕೂ ಭಾರತಕ್ಕೂ ಏನು ಸಂಬಂಧ ಇಲ್ಲ ನೀವು ಮರುಭೂಮಿನಲ್ಲಿ ಹುಟ್ಟಿರೋವಂಥವ್ರು ನೀವು ನಿಮ್ಮ ಧರ್ಮ ಹುಟ್ಟಿರೋದೇ ಮರುಭೂಮಿನಲ್ಲಿ ಮರುಭೂಮಿನಲ್ಲಿ ಹುಟ್ಟಿ ಭಾರತಕ್ಕೆ ನೆಲೆ ಕಂಡುಕೊಂಡು ಬಂದಿರುವಂಥ ಧರ್ಮಗಳು ನಿಮ್ಮದು ಇಸ್ಲಾಂ ಮತ್ತು ಕ್ರಿಶ್ಚಾನಿಟಿ ನಿಮಗೂ ಭಾರತಕ್ಕೆ ಏನು ಸಂಬಂಧ ಇದೆ ನೀವೇನು ಕೂಡ ಬರುತ್ತೆ ಏನು ನಿಮ್ಮ ಪಿತೃಜಿದ ಆಸ್ತಿನ ಇದು ಯಾರಿಂದ ಕೊಟ್ಟಿದ್ದಾರೆ ನಿಮ್ಮ ಯಾರಾದರೂ ನಿಮ್ಮ ನಿಮ್ಮ ಅವರ ವಂಶಸ್ಥರಿಂದ ಯಾರ್ದು ಅರೇಬಿಯಾದಲ್ಲಿ ಸೌದಿ ಅರೇಬಿಯಾದಲ್ಲಿ ಹುಟ್ಟಿದವರು ವಂಶಸ್ಥರಿಂದ ಏನಾದರೂ ನಿಮಗಿಲ್ಲಿ ಭೂಮಿ ಬಂದಿದೆಯಾ ಇದು ಹೋರಾಟದಲ್ಲಿ ಎಲ್ಲ ಇಸ್ಲಾಮಿಕ್ ರೂಲರ್ಸ್ ಬಂದರು ಬಾಬರಿಂದ ಶುರುವಾಗಿ ಗಜ್ನಿ ಗೋರಿಗಳು ಬಂದರು ಒಂದೊಂದು ಜನ ಭೂಮಿನ ಕಬಳಿಸಿದ್ರು ಅದಾದ ನಂತರ ನಮ್ಮವರು ಹೋರಾಟವನ್ನು ಮಾಡಿದ್ದಾರೆ ವಾಪಸ್ಸು ಪಡ್ಕೊಂಡಿದ್ದಾರೆ ಆದರೆ ನಿಮಗೂ ಈ ಭಾರತದ ನೆಲಕ್ಕೂ ಸಂಬಂಧ ಏನಿದೆ ಏನು ಇಲ್ವೇ ಇಲ್ಲ ಇಸ್ಲಾಮಿಗೂ ಭಾರತಕ್ಕೂ ಏನು ಸಂಬಂಧ ಅಂತೆ ಇವರ ಮೊಹಮ್ಮದ್ ಪೈಗಂಬರ್ಗು ಇವರ ಅಲ್ಲಾಹುಗೂ ಇಸ್ಲಾಮಿಗೂ ಭಾರತಕ್ಕೂ ಏನು ಸಂಬಂಧ ಅಂತ ನಿಮಗೆ ಆಶ್ರಯ ಕೊಟ್ಟಿರೋ ನಿಮ್ಮ ಧರ್ಮಕ್ಕೆ ಆಶ್ರಯ ಕೊಟ್ಟಿರೋದೆ ನಾವು ನೀವೇ ನಮ್ಮ ಮಂತ್ರಾಲಯ ಕೊಡೋರು ನಿಮಗೆ ಆಶ್ರಯ ಕೊಟ್ಟರೋರು ನಾವು ನಿಮ್ಮ ಧರ್ಮಕ್ಕೂ ಭಾರತಕ್ಕೂ ಏನು ಸಂಬಂಧ ಇಲ್ಲ ನೀವು ಮರುಭೂಮಿನಲ್ಲಿ ಹುಟ್ಟಿರೋವಂಥವ್ರು ನೀವು ನಿಮ್ಮ ಧರ್ಮ ಹುಟ್ಟಿರೋದು ಮರುಭೂಮಿನಲ್ಲಿ ಮರುಭೂಮಿನಲ್ಲಿ ಹುಟ್ಟಿ ಭಾರತಕ್ಕೆ ನೆಲೆ ಕಂಡುಕೊಂಡು ಬಂದಿರುವಂಥ ಧರ್ಮಗಳು ನಿಮ್ಮದು ಇಸ್ಲಾಂ ಮತ್ತು ಕ್ರಿಶ್ಚಾನಿಟಿ ನಿಮಗೂ ಭಾರತಕ್ಕೆ ಏನು ಸಂಬಂಧ ಇದೆ ನೀವೇನು ಕೊಡೋಕೆ ಬರುತ್ತೆ ಇದೆ ನಿಮ್ಮ ಪಿತ್ರಾರ್ಜಿದ ಆಸ್ತಿನ ಇದು ಯಾರಿಂದ ಕೊಟ್ಟಿದ್ದಾರೆ ನಿಮ್ಮ ಯಾರಾದರೂ ನಿಮ್ಮ ನಿಮ್ಮ ಅವರ ವಂಶಸ್ಥರಿಂದ ಯಾರದು ಅರೇಬಿಯಾದಲ್ಲಿ ಸೌದಿ ಅರೇಬಿಯಾದಲ್ಲಿ ಹುಟ್ಟಿದವರು ವಂಶಸ್ಥರಿಂದ ಏನಾದ್ರು ಇಲ್ಲಿ ಭೂಮಿ ಬಂದಿದೆಯಾ ಇದು ಹೋರಾಟದಲ್ಲಿ ಎಲ್ಲ ಇಸ್ಲಾಮಿಕ್ ರೂಲರ್ಸ್ ಬಂದರು ಬಾಬರಿಂದ ಶುರುವಾಗಿ ಗಜ್ನಿ ಗೋರಿಗಳು ಬಂದರು ಒಂದು ಜನ ಭೂಮಿನ ಕಬಳಿಸಿದ್ರು ಅದಾದ ನಂತರ ನಮ್ಮವರು ಹೋರಾಟವನ್ನು ಮಾಡಿದ್ದಾರೆ ವಾಪಸ್ಸು ಪಡ್ಕೊಂಡಿದ್ದಾರೆ ಆದರೆ ನಿಮಗೂ ಈ ಭಾರತದ ನೆಲಕ್ಕೂ ಸಂಬಂಧ ಏನಿದೆ ಏನು ಇಲ್ವೇ ಇಲ್ಲಲ್ಲ ಇದು ಮಾನವೀಯ ಸಂದೇಶದ ಜನವಾಹಿನಿ